Hey guys, welcome to KBP channel. ಇವತ್ತಿನ ಫ್ರೆಶ್ ಟೆಕ್ ಅಪ್ಡೇಟ್ ಶುರು ಮಾಡೋಣ. ಅದಕ್ಕೂ ಮೊದಲು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಿಡಿಯೋನ ಲೈಕ್ ಮಾಡ್ತಾ let's start the video.
There's a place downtown where the freaks all come around. It's a hole in the wall. It's a dirty.
So ಈಗ ಫಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಟೆಸ್ಲಾ ಕಾರ್ಸ್ ಅವ್ರದ್ದು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ, ಅವರು ನ್ಯೂ ಇನ್ವೆನ್ಷನ್ಸ್ ಮಾಡ್ತಾ ಇರ್ತಾರೆ.
ಆಟೋಮೆಟಿಕ್ ಡ್ರೈವಿಂಗ್ ಏನೋ ನಿಜ, ಬಟ್ ಇದನ್ನು ಮನೇಲಿ ಕುತ್ಕೊಂಡು ಆಕ್ಸೆಸ್ ಮಾಡ್ಬೋದು ಅನ್ನೋ ಇದು ಇಂಡಿಯಾದ ಏನಾದ್ರು ಬಂದರೆ ಈಗ ಮಂತ್ರವಾದಿನೆಲ್ಲ ಕರೆಸೋ ಸಮಯ. ಓ ಬಾಬಾ ಬಂದರು, ಬಾಬಾ ಬಂದರು.
ಸೊ ಈಗ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಮೊಟ್ರೋಲಾ ಅವ್ರದ್ದು ಹೊಸ ವರ್ಷನ್ ಫೋನ್ ಯಾವ್ದಪ್ಪ ಅಂದ್ರೆ ಒನ್ ಫ್ಯೂಷನ್. ಇದು ಯುರೋಪ್ ಅಲ್ಲಿ ಲಾಂಚ್ ಆಯ್ತು. ಇದ್ರ ಪ್ರೈಸ್ ಬಂದ್ಬಿಟ್ಟು 25K.
25,000 ತುಂಬ ಜಾಸ್ತಿ ಆಯಿತು. ಇದ್ರ ಬದಲು ಸ್ವಲ್ಪ ಕಾಯಿದ್ರೆ, ಅಂದರೆ ಪಾಪಪ್ ಮೆಕ್ಯಾನಿಸಮ್ ಎಲ್ಲ ಇದೆ ಇದರಲ್ಲಿ. ಇದ್ರ ಬದಲು ಪಂಚೋಲ್ ಕ್ಯಾಮ್ರಾ ಇರೋಂಥ ಒನ್ ಪ್ಲಸ್ ಝಡ್ಡೇ ಬರ್ತಾ ಇದೆ. ವೆಯ್ಟ್ ಮಾಡ್ಬೋದು.
ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಒನ್ ಪ್ಲಸ್ ಅವ್ರದ್ದು TV series. ಈಗ ನೆಕ್ಸ್ಟ್ ಮಾಡೆಲ್ ಅವರು ಏನು ಅದ್ರ ಪ್ರೈಸ್ ಏನು ರಿವೀಲ್ ಮಾಡಿಲ್ಲ, ಬಟ್ ಅವರು ಒಂದು ಟೀಸ್ ಮಾಡಿದ್ದಾರೆ ಏನಂತಂದ್ರೆ 1X999 ಅಂದ್ರೆ 20,000 ಒಳಗಡೆ ಈ TV ಬರ್ತಾ ಇದೆ. ಇವರು ತುಂಬಾ ಸಸ್ಪೆನ್ಸ್ ಅಲ್ಲಿ ಕೊಡ್ತಾರೆ.
15,000 ಒಳಗಡೆ ಇದ್ದರೆ ಇದು ಬೆಸ್ಟ್ ಡೀಲ್ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ನಾಸಾ ಅವರಿಂದ ಯಾವ ಇವ್ರದ್ದು ಪ್ರಿಸರ್ವರೆನ್ಸ್ ಅಂತ ಒಂದು ರೋವರ್ ಏನಿದೆ ಅದು ಲಾಂಚ್ ಮಾಡ್ತಾರೆ July 17.
ಸೊ ಇದು ಮಾರ್ಸಿಗೆ ರೀಚ್ ಆಗೋದು ಫೆಬ್ರವರಿ 2021ಕ್ಕೆ.
ಸೊ ಈಗ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಇನ್ನೂ ಫೋನ್ ಯಾರಿಗೂ ರೀಚ್ ಆಗಿಲ್ಲ, ಅದ್ರ ಮೊದಲೇನೆ ಅವರು ಆಫರ್ಸ್ ಕೊಡ್ತಿದ್ದಾರೆ. ಏನಂತಂದ್ರೆ 100 GB data free ಆಗಿ ಸ್ಟೋರೇಜ್, ಅಂದ್ರೆ cloud storage, Google One cloud storage ಏನಿದೆ ಅದು ಫ್ರೀ ಆಗಿ 3 ಮಂತ್ಸ್ ಯೂಸ್ ಮಾಡೋಕ್ಕೆ ಕೊಡ್ತಿದ್ದಾರೆ.
ಕಲರ್ ಫಿಲ್ಟರ್ ಕ್ಯಾಮ್ರಾ ಡಿಸೇಬಲ್ ಮಾಡಿರೋ ಬದಲು ತುಂಬ ಆಫರ್ಸ್ನ ಕೊಡ್ತಿದ್ದಾರೆ ಒನ್ ಪ್ಲಸ್ 8 ಸೀರೀಸ್.
ಈಗ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಪ್ಲೇ ಸ್ಟೇಷನ್ ಅವ್ರ ಇವೆಂಟ್ ಇದೆ July 11, ಅಂದ್ರೆ ನಾಳೆ ಎಲ್ಲ ನಾಡಿದ್ದು. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಒಂದು ಲ್ಯಾಪ್ಟಾಪ್ MSI Prestige 15 ಅಂತ, ಅಂದ್ರೆ ಪ್ರೆಸ್ಟೀಜ್ ಕುಕ್ವೇರ್ಸ್ ಅಲ್ಲ, ಲ್ಯಾಪ್ಟಾಪ್ಸ್.
ಓಹೋ ಓಹೋ, ಸಾರಿ ಗೈಸ್. ಸೊ ಡೆಲ್ ಮತ್ತು HP display compare ಮಾಡಿದ್ರೆ ಇದು ಚೆನ್ನಾಗಿದೆ ಅಂತ MSI Prestige 15
next update ಬಂದ್ಬಿಟ್ಟು Vivo Y50 launch in India.
launch ಆಗಿದೆ. ನೋಡೋಣ ಆನ್ಲೈನ್ ಮಾರ್ಕೆಟಿಗೆ ಯಾವಾಗ ಬರುತ್ತೆ ಅಂತ. ಆಗ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ.
ಲಾಸ್ಟ್ ನನ್ನ ಫೇವ್ರೇಟ್ ಪೋಕೋ ಅವರು ಪೋಕೋ ಫಾರ್ ಇಂಡಿಯಾ ಅಂತ ಒಂದು ಟೀಸ್ ಮಾಡಿದ್ದಾರೆ. ಫೋಟೋ ಬರ್ತಾ ಇದೆ ನೋಡಿ.
ಇಂಡಿಯನ್ ಯೂಸರ್ಸ್ ಡಿಮ್ಯಾಂಡ್ ಪ್ರಕಾರ ಮತ್ತೆ ಲಾಂಚ್ ಮಾಡ್ತಿದ್ದಾರೆ ಡಿಫ್ರೆಂಟ್ ಕಲರ್ ಜೊತೆ, ಚೆನ್ನಾಗಿದೆ.
ಸೊ ಗೈಸ್, ಇವತ್ತಿನ ಅಪ್ಡೇಟ್ಸ್ ಇಷ್ಟು. ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Keep watching, love you all, peace.
A place downtown where the freaks all come around. It's a hole in the wall. It's a dirty.